ಹಲೋ, ನಾನು ನಿಮ್ಮ ಮಹೇಶ್ವರಿ. ಇವಳು ನನ್ನ ಮಗಳು ಸಿಹಿ. ಸಿಹಿ ಅಂದರೆ ಬರೀ ಸಿಹಿ ಅಲ್ಲ, ಸಿಹಿತ. ಹಾಗೆ ನನ್ನ ನಿಜವಾದ ಹೆಸರು, ಹುಟ್ಟಿದ ಹೆಸರು ಮಹೇಶ್ವರಿ ಅಂತ. ನನಗೆ ಅದೇ ಇಷ್ಟ, ಅದಕ್ಕೆ ಅದನ್ನೇ ಇಟ್ಟಿರೋದು. ಆದರೆ ಮನೆಯಲ್ಲೆಲ್ಲ ನನ್ನ ಹೆಸರನ್ನ ಸೌಮ್ಯ ಅಂತ ಕರೀತಾರೆ. ಎಲ್ಲರೂ ಸೌಮ್ಯ ಅಂತಲೇ ಕರೆಯೋದು. ಆದರೆ ತುಂಬ ಬೇಕಾಗಿರೋರು, ತುಂಬ ಕ್ಲೋಸ್ ಫ್ರೆಂಡ್ಸ್ ಇರೋ ಅಂಥವ್ರು ಮಾತ್ರ ಮಹೇಶ್ವರಿ, ಮಹಿ ಅಂತ ಕರೆಯೋದು ನನ್ನ. ಇಷ್ಟು ದಿವಸ ನಾನು ಇವಳು ರೀಲ್ಸ್ ಮಾಡೋದನ್ನು ನೀವು ನೋಡ್ತಾ ಇದ್ರಿ. ಆದರೆ ಇವತ್ತು ಮೊದಲನೇ ಸಲ ನಾವಿಬ್ಬರು ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀವಿ. ಯಾಕಂತ ಅಂದರೆ ನನ್ನ ಬಗ್ಗೆ, ಇವಳ ಬಗ್ಗೆ ನಿಮಗೆಲ್ಲರಿಗೂ ಹೇಳಬೇಕು ಅಂತ ತುಂಬ ಆಸೆ ಆಗಿತ್ತು ತುಂಬ ದಿವಸದಿಂದ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀವಿ.
ಮಮ್ಮಿ, ನೀವು ವಿಡಿಯೋ ಮಾಡಿ, ನಾ ಶಟಲ್ ಆಡಕ್ಕೆ ಹೋಯ್ತೀನಿ ಇಲ್ಲೇ ಬ್ಯಾಟು ಕೈಯಲ್ಲಿ.
ಆಯಿತು, ಹೋಗ್ಬಿಟ್ಪ.
ಕಾಕು ಮಲಗಿದ್ದ.
ಈಗ ಎಲ್ಲಿದೆ ಕಾಕು ನೋಡು, ತಗೊಂಡು ಹೋಗು.
ಇಬ್ರು ಶಟಲ್ ಆಡೋದು ವಿಡಿಯೋ ಮಾಡಿ.
ನೋಡಿ, ನೋಡ್ತಾ ಇರೋದು ನಮ್ಮನೆ ನಾಯಿ ಚಿಂಟು ಅಂತ ಅವನ ಹೆಸರು. ನೋಡಿ, ದೋಸೆ ಹಾಕಿರೋದನ್ನ ತಿಂದಿಲ್ಲ, ಹಾಗೇ ಮಲಗಿದ್ದಾನೆ. ಇದು ನಮ್ಮ ಮನೆ. ಇಲ್ಲೇ ನಾವು ಜಾಸ್ತಿ ರೀಲ್ಸ್ ಮಾಡಿರೋದು. ನೋಡಿ, ನಮ್ಮ ಮನೆ ಕೋತಿ ಇದು. ಹೀಗೆ ಕೋತಿ ಕೋತಿ ಥರನೇ ಆಡ್ತಾ ಇರ್ತಾಳೆ, ಒಂಥರ ಮಿನಿ ಮಂಗ ಇದ್ದ ಹಾಗೆ. ಅವನು ಇನ್ನೊಂದು ಕೋತಿ. ಎದುರುಗಡೆ ಅಲ್ಲೊಂದು ಅಜ್ಜಿ ಕಾಣಿಸ್ತಿದಾರಲ್ಲ ಅಂಗಡಿ ಹಾಕ್ಕೊಂಡು, ಅವ್ರ ಮನೆ ಹುಡುಗ. ನಮ್ಮದು ನೇಟಿವ್ ಮೈಸೂರು. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮೈಸೂರಲ್ಲೇ. ಇಷ್ಟು ವರ್ಷ ಇದ್ದಿದ್ದು ಮೈಸೂರಲ್ಲೇ.
ಗುರು, ಯಾಕೆ ಗುರು ಹಿಂಗಾಡ್ತೀನಿ?
ಆದರೆ ಇವಾಗ ಊರಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮನೆ. ಅಂದರೆ ನಮ್ಮದು ಸ್ವಂತ ಮನೆ. ಊರಲ್ಲಿ ಜಮೀನು ತಗೊಂಡು ಮನೆ ಕಟ್ಸಿದ್ದೀವಿ. ನಾವು ಇಷ್ಟು ವರ್ಷ ಮೈಸೂರಲ್ಲೇ ಇದ್ದಿದ್ದು. ಆದರೆ ಈಗ ಊರಲ್ಲಿ ಮನೆ ಕಟ್ಟಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಇಲ್ಲಿ ಬಾ, ಇಲ್ಲಿ ಎಸಿ ಇಲ್ಲಿ ಮುಂದೆ ಐತೆ ಕಾಕು.
ಅಂದರೆ ನಮ್ಮ ತಾಯಿ, ಅಣ್ಣ, ತಮ್ಮ ಇರೋದೆಲ್ಲ ಇಲ್ಲೇ. ಅದಕ್ಕೋಸ್ಕರ ಇಲ್ಲೇ ಜಮೀನು ತಗೊಂಡು ಇಲ್ಲೇ ಮನೆ ಕಟ್ಸಿದ್ದೀವಿ. ಜೊತೆಗೆ ನಮ್ಮಮ್ಮ ಸ್ವಲ್ಪ ದೇವ್ರ ಭಕ್ತಿ ತುಂಬ ಜಾಸ್ತಿ. ಅದಕ್ಕೋಸ್ಕರ ಅವ್ರಿಗೆ ದೇವಸ್ಥಾನ ಮಾಡಬೇಕು ಅನ್ನೋದು ಅವ್ರ ಆಸೆ. ಅದಕ್ಕೋಸ್ಕರ ಇಲ್ಲಿ ಜಾಗ ತಗೊಂಡು ಮನೆ ಕಟ್ಸಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ನಮ್ಮದೇ ಜಾಗ, ಆ ಬೆಕ್ಕು ನಮ್ಮದೇ. ಇಲ್ಲಿ ಇನ್ನೊಂದು ನಾಯಿ ಇದೆಯಲ್ಲ, ಗುಂಡ ಅಂತ ಇದ್ರ ಹೆಸರು. ಇದು ನಮ್ಮನೆದೇ. ಆಚೆ ಕಡೆ ಹೊರಗಡೆ
ಹೊರಗಡೆ ಇಲ್ಲಿ ಕಾಡಲ್ವಾ, ಅದಕ್ಕೇನೆ ಆಚೆ ಬಿಟ್ಟು.
ಕಾಡು, ಅದಕ್ಕೋಸ್ಕರ ಇಲ್ಲಿ ಆ ನಾಯಿನ ಸಾಕಿದ್ದೀವಿ. ಇವನು ನಮ್ಮ ಮನೆ ಒಳಗಡೆ ಇರೋದು ಪೊಮರಿಯನ್ ನಾಯಿ.
ಚಿಂಟು ಅಂತ ಇವನ ಹೆಸರು. ಬಂದು ಅವ್ರ ಹತ್ರ ಎಲ್ಲ ಬೊಗಳ್ಕೊತಾನೆ, ಅದಕ್ಕೋಸ್ಕರ ಇವನ್ನ ಇಲ್ಲೇ ಕಟ್ಟಿ ಹಾಕಿದ್ದೀವಿ.
ನೋಡಿ ಗಾಯ್ಸ್, ನಮ್ಮಮ್ಮ ಪೌಚಲ್ಲಿ 50 ರುಪೀಸ್ ಮಡಿಕೊಂಡಿದ್ದಾರೆ.
ಇಲ್ಲಿ ನೋಡಿ ನನ್ನ ಮಗಳು
ಒಂದು ಕಾಕ್ ತಕೊಡಿ ಅಂದ್ರೆ ತಕೊಡ್ತಿಲ್ಲ ನೋಡಿ ಗಾಯ್ಸ್. 60 ರೂಪಾಯಿ.
ನೋಡಿ ಕಂಪ್ಲೇಂಟ್ ಮಾಡ್ತಿದ್ದಾಳೆ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದು ನಮ್ಮ ಅಂಗಡಿ ಮನೆ, ಅಂದರೆ ನಮ್ಮದು ಹೋಟೆಲ್ ಇದೆ ಇಲ್ಲೇ ಮುಂದೆನೇ ಹೋಟೆಲ್ ಮಾಡ್ಕೊಂಡಿದ್ದೀವಿ.
ನಂಗೊಂದು ಕಾಕ್ ತಕೊಡೋರು ಯಾರು ಇಲ್ಲ ಗಾಯ್ಸ್.
ಸುಮ್ಮನೆ ಬೆಳಗ್ಗಿನ ಸಂಜೆ ತನಕ ಕೂತ್ಕೊಂಡು ಏನು ಮಾಡಬೇಕು ಅನ್ನೋ ಕಾರಣಕ್ಕೆ ನೀವು ರೀಲ್ಸ್ ಮಾಡಿದಾಗ ನೋಡಿದ್ದೀರಾ ಅಲ್ವಾ, ಇಲ್ಲೇ ನಾವು ಜಾಸ್ತಿ ಆಲ್ಮೋಸ್ಟ್ ಎಲ್ಲ ಇಲ್ಲೇ ನಾವು ರೀಲ್ಸ್ ಜಾಸ್ತಿ ಮಾಡಿರೋದು.
ನೋಡಿ ಗಾಯ್ಸ್, ಕರೆಂಟ್ ಬಂತು. ಟಿವಿ ನೋಡೋಣ ಅಂದ್ರೆ ಬಿಡುತ್ತಾನೆ ಇಲ್ಲ
ಸೊ ಹಾಗಾಗಿ ನಿಮ್ಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಇಲ್ಲಿ ಜೊತೆಗೆ ಇಲ್ಲಿ
ಗಾಯ್ಸ್. ತಡೀರಿ ಗಾಯ್ಸ್, ನನ್ನ ಕಾಕ್ ತೋರಿಸ್ತೀನಿ.
ಜೊತೆಗೆ ಇಲ್ಲಿ ನಾವು ಜಾಸ್ತಿ ರೀಲ್ಸ್ ಮಾಡಿರೋದೆಲ್ಲ ಈ ಮನೇಲಿ ಇಲ್ಲೇನೆ.
ಇಲ್ಲಿ ನೋಡಿ ಗಾಯ್ಸ್, ನನ್ನ ಕಾಕು ಹಿಂದ್ಗಡೆ ಪುಕ್ಕ ಮುರಿದೋಗೈತೆ. ತಕೊಡಿ ಅಂದ್ರೆ ಒಬ್ರು ಕಾಕ್ ತಕೊಡೋರೇ ಇಲ್ಲ ಗಾಯ್ಸ್. ನೋಡಿ, ಕಾಕ್ ಒಳಗಡೆ ಕಾಕ್.
ನಾವೇನು ಮಾಡೋದು, ನಾವಿರೋದು ಹಳ್ಳಿನಲ್ಲಿ, ಹಳ್ಳಿನಲ್ಲೆಲ್ಲ ಕಾಕ್ ಸಿಕ್ಕಲ್ಲ. ನಾವು ಸಿಟಿಗೆ ಹೋದಾಗ ತಂದು ಕೊಡ್ತೀವಿ ಅಪ್ಪ, ಅಲ್ವಾ?
ಸಿಟಿಗೆ ಹೋದಾಗ ಕೇರಂ ಬೋರ್ಡ್ ಪಾನ್ ತಕೊಡಿ ಅಂದ್ರೆ ತಕೊಡಲ್ಲ ಅಂತಾರೆ ಗೈಸ್.
ಸಿಟಿಗೆ ಹೋದಾಗ ತಂದು ಕೊಡ್ತೀವಿ, ಸಿಟಿಗೆ ಹೋದಾಗ ಇವಳು ಕೇಳಲ್ವಲ್ಲ, ನಾವೇನು ಮಾಡೋಣ?
ಸಿಟಿಗೆ ಹೋದಾಗ ಕೇಳ್ತೀನಿ, ನಂಗೊಂದು ಮೂರು ಕಾಕ್ ತಕೊಡಿ ಅಂದ್ರೆ ತಕೊಡಲ್ಲ.
ಇವಳು ಇಟ್ಕೊಳ್ಳಲ್ಲ ಇಟ್ಕೊಳ್ಳಲ್ಲ ಮಂಗ, ಐದೈದು ಕಾಕ್ ತೆಗೆಸ್ಕೊಂಡು ಎಲ್ಲಾನು ಹಿಂಗೆ ಮಾಡಿದ್ದಾಳೆ.
ಕೇರಂ ಪಾನ್ ತಕೊಡಿ ಅಂದ್ರೆ ತಕೊಡ್ತಾ ಇಲ್ಲ ನೋಡಿ ಗೈಸ್.
ಒಂದು ವಾರ ಆದರೂ ತಗೊಳ್ಳಲ್ಲ.
ಒಂದ್ ವಾರನೂ ಮಡಿಕೊಳ್ಳಲ್ಲ ಇವ್ರು.
ಇವಳ್ದು ಇದೇ ಕತೆ. ಇವಳ ಬಗ್ಗೆ ಡೀಟೇಲ್ಸ್ ಆಗಿ ನಿಮಗೆ ಇನ್ನೊಂದ್ಸಲ ಹೇಳ್ತೀನಿ. ಈಗ ಸದ್ಯಕ್ಕೆ ಇಷ್ಟನ್ನು ತಿಳ್ಕೊಳ್ಳಿ. ನಾ ಹೇಳದ್ನಲ್ಲ, ನನ್ನ ಹೆಸರು ಮಹೇಶ್ವರಿ, ಇನ್ನೊಂದು ಹೆಸರು ಸೌಮ್ಯ. ಆ ಸೌಮ್ಯ ಅಂತ ಹೆಸರಿಡೋದಕ್ಕೂ ಒಂದು ದೊಡ್ಡ ಕಾರಣ ಇದೆ. ಆ ಕಾರಣ ಏನು ಅಂತ ಅಂದರೆ, ಆ ಹೆಸರನ್ನ ನಮ್ಮ ಚಿಕ್ಕಪ್ಪ ಇಟ್ಟಿದ್ದು. ಅವ್ರಿಗೆ ಅವಾಗ ತುಂಬ ಸಿನಿಮಾ ಹುಚ್ಚು ಅಂದರೆ ತುಂಬಾ ಸಿನಿಮಾ ಹುಚ್ಚು. ಯಾವುದೇ ಫಿಲಮ್ಗಳು ಬರಲಿ ಹೋಗೋದು ನೋಡ್ಕೊಳ್ಳೋದು ಬರೋದು, ಹೋಗೋದು ನೋಡ್ಕೊಳ್ಳೋದು ಬರೋದು. ಹಾಗೆ ಗಜಪತಿ ಗರ್ವಭಂಗ ಪಿಕ್ಚರ್ ಹೆಸರು ಎಲ್ಲರಿಗೂ ಗೊತ್ತು, ಮಾಲಾಶ್ರೀ ಅವರ ಆ್ಯಕ್ಟಿಂಗು. ಸೌಮ್ಯ ಅಂತ ಲಕ್ಷ ಸೌಮ್ಯ ಲಕ್ಷ ಸೌಮ್ಯ ಅನ್ನೋ ಡೈಲಾಗು ಹೆವಿ ಪ್ರಚಾರ ಆಗಿತ್ತು. ನಮ್ಮ ಚಿಕ್ಕಪ್ಪ ಆ ಫಿಲಮ್ ನೋಡ್ಕೊಂಡು ಬಂದು ನನಗೆ ಒಂದು ವರ್ಷ ಆದಾಗ ಹೆಸರು ಎಲ್ಲ ಡೇಟ್ ಆಫ್ ಬರ್ತಲ್ಲಿ ಹೆಸರು ಬರೆಸ್ತಾರಲ್ಲ, ಆವಾಗ ಈ ಮಹೇಶ್ವರಿ ಅನ್ನೋ ಹೆಸರನ್ನ ಬಿಟ್ಬಿಟ್ಟು ಸೌಮ್ಯ ಅನ್ನೋ ಹೆಸರನ್ನ ನಮ್ಮ ಚಿಕ್ಕಪ್ಪ ಹಾಕ್ಸಿದಂತೆ. ಅದರಿಂದ ಆ ಫಿಲಮಿಂದ ನನಗೆ ಸೌಮ್ಯ ಅನ್ನೋ ಹೆಸರಿಟ್ಟಿದ್ದು ನಮ್ಮ ಚಿಕ್ಕಪ್ಪ. ಅದಕ್ಕೆ ನನಗೆ ಯಾವಾಗಲೂ ಎಲ್ಲರೂ ಬರೀ ಅದೇ ಹೆಸರನ್ನ ಕರೀತಾ ಇರೋದ್ರಿಂದ ನಂಗೆ ಅಷ್ಟೊಂದು ಇಷ್ಟನೇ ಇಲ್ಲ ನನಗೆ ಆ ಹೆಸರು. ನಾನು ಹುಟ್ಟಿದ ಹೆಸರು ನನ್ನ ಜಾತಕಕ್ಕೆ ತಕ್ಕಂಗೆ ಬರ್ಸಿದಾರಲ್ಲ ಮಹೇಶ್ವರಿ ಮಹಿ ಅಂತ, ನನ್ಗೆ ಅದೇ ತುಂಬ ಅಂದರೆ ನಂಗೆ ಅದೇ ತುಂಬ ಇಷ್ಟ.
ಸೊ ಇವತ್ತು ನಿಮಗೆ ನನ್ನ ಮನೆ, ನಾ ಎಲ್ಲೆಲ್ಲಿ ರೀಲ್ಸ್ ಮಾಡ್ತಿದ್ದೆ, ನನ್ನ ಮಗಳು, ನನ್ನ ಹೆಸರು ಇದೆಲ್ಲ ಚೆನ್ನಾಗಿ ಗೊತ್ತಾಗಿದೆ.
ಮಮ್ಮಿ, ಹುಚ್ಚ ಬಂದಿದ್ನ 10 ರೂಪಾಯಿ ಇಟ್ಕೊಂಡು.
ಹಾಂ, ನೋಡಿದ್ರಾ? ಮಧ್ಯ ಮಧ್ಯ ಬಂದು ಹೀಗೆ ಬರೀ ತೊಂದರೆ ಕೊಡೋದೇ ಇವಳ ಕೆಲಸ. ಇನ್ನೊಂದು ಸಲ ಇವಳ ಕೈನಲ್ಲಿ ಒಂದು 20 ಬಸ್ಕಿ ಹೊಡ್ಸೋ ಥರ ಏನಾದರೂ ಗೇಮ್ ಪ್ಲ್ಯಾನ್ ಮಾಡಿ ಇನ್ನೊಂದು ವೀಡಿಯೋ ಮಾಡಿ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಈಗ bye bye, take care.
Tata, see you, good night.